ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. Mandya ನಗರಸಭೆಯಲ್ಲಿ ಮಹತ್ವದ ಬಜೆಟ್ ಮಂಡನೆ. ನಗರದ ಅಭಿವೃದ್ಧಿ, ಉದ್ಯಾನವನ ಅಭಿವೃದ್ಧಿಗೆ ಒತ್ತು, ನಗರ ಹಸಿರೀಕರಣದ ಚಿಂತನೆ. ಸ್ಥಳೀಯ ಸಂಸ್ಥೆ ಚುನಾವಣೆ ಹಿನ್ನೆಲೆ Mandya ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ, ಪಕ್ಷ ಸಂಘಟಿಸಲು ಸಭೆಯಲ್ಲಿ ಒಮ್ಮತದ ನಿರ್ಧಾರ. ಮಾಂಡವ್ಯ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ, ಗಮನ ಸೆಳೆದ ವಿದ್ಯಾರ್ಥಿಗಳ ಕಂಸಾಳೆ ನೃತ್ಯ. ಮೀರಾ ಶಿವಲಿಂಗೆ ದಂಪತಿಗಳ ಶೈಕ್ಷಣಿಕ ಕಾರ್ಯಕ್ಕೆ ಪ್ರೊಫೆಸರ್ ಕೃಷ್ಣೇಗೌಡ ಮೆಚ್ಚುಗೆ. ಕೆಆರ್ಪೇಟೆಯಲ್ಲಿ ಯಶಸ್ವಿ ಪೌರಾಣಿಕ ನಾಟಕ ಪ್ರದರ್ಶನ. ನಾಟಕಗಳು ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತವೆ, ಗಣ್ಯರಾದ ವಿಜಯರಾಮೇಗೌಡ ಮತ್ತು RTO Mallikarjuna ಸ್ವಾಮಿ ಅಭಿಮತ. ಪರೀಕ್ಷೆ ದಿನವೇ ತಂದೆಯನ್ನು ಕಳೆದುಕೊಂಡ ನತದೃಷ್ಟ ವಿದ್ಯಾರ್ಥಿ. Mandya ತಾಲೂಕಿನ ಚಿಕ್ಕಮಂಡ್ಯದಲ್ಲಿ ಜರುಗಿದ ಘಟನೆ. ಸುಗಮ ಪರೀಕ್ಷೆ ಬರೆಯಲು ಅನುವು ಮಾಡಿಕೊಟ್ಟ ಆಡಳಿತ ಮಂಡಳಿ. ಮಾರ್ಚ್ 31ರಂದು ರಂಜಾನ್ ಹಬ್ಬದ ಹಿನ್ನೆಲೆ ಅಲಗೂರು ಪೊಲೀಸ್ ಠಾಣೆಯಲ್ಲಿ ಸೌಹಾರ್ದತಾ ಸಭೆ. ಶಾಂತಿಯುತವಾಗಿ ಹಬ್ಬ ಆಚರಿಸಲು ಪೊಲೀಸ್ ಅಧಿಕಾರಿಗಳ ಸೂಚನೆ. Mandya ನಗರಸಭೆಯ 2024-25ನೇ ಸಾಲಿನ ಪರಿಷ್ಕೃತ ಹಾಗೂ 2025-26ನೇ ಸಾಲಿನ ಅಂದಾಜು ಆಯವ್ಯಯದ ಪಕ್ಷಿನೋಟವನ್ನು ಮತ್ತು ನಗರಸಭೆಯ ಬಜೆಟನ್ನು ನಗರಸಭಾ ಅಧ್ಯಕ್ಷರಾದಂಥ MV Nagesh ಮಂಡಿಸಿದರು. ಇವುದು ಅವರ ಅಧ್ಯಕ್ಷರಾದ ಮೇಲೆ ಮಂಡಿಸಿದಂಥ ಮೊದಲ ಬಜೆಟ್. ಸಾಕಷ್ಟು ಆಯಾಮಗಳಲ್ಲಿ ಹಣವನ್ನು ಸಂಗ್ರಹಣೆ ಮಾಡುವಂಥ ಪ್ರಯತ್ನವನ್ನು ಈ ಬಜೆಟ್ನಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ನಗರದ ಅಭಿವೃದ್ಧಿಗೆ ವಿಶೇಷವಾದ ಒತ್ತನ್ನು ಇದನ್ನು ನೀಡಿದ್ದಾರೆ ಮತ್ತು ವಿಶೇಷವಾಗಿ ಉದ್ಯಾನವನಗಳು ನಗರದ ಅಭಿವೃದ್ಧಿಗೆ ಪೂರಕವಾಗಿರೋದ್ರಿಂದ ಅದಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನು ಅವರು ತಂದಿರುವಂಥದ್ದು. Mandya ನಗರಸಭೆಯ ನಿರೀಕ್ಷಿತ ಸ್ವಂತ ಸಂಪನ್ಮೂಲಗಳು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರಬಹುದಾದಂಥ ನಿರೀಕ್ಷಿತ ಅನುದಾನಗಳಿಂದ ನಗರದ ಅಭಿವೃದ್ಧಿಗಾಗಿ ಮುಂದುವರೆದ ಕಾಮಗಾರಿ, ಹೊಸ ಕಾಮಗಾರಿಗೆ ದೊಡ್ಡ ಒಂದು ಲೀಸ್ಟನ್ನು ಕೊಟ್ಟಿದ್ದಾರೆ. ಬುಧವಾರ 4 ಗಂಟೆಗೆ ನಗರಸಭೆ ಸಭಾಂಗಣದಲ್ಲಿ ನಾಗೇಶ್ರವರು ಒಟ್ಟಾರೆ ಅಭಿವೃದ್ಧಿಯ ಬಜೆಟ್ ಅಂತ ಮಂಡಿಸಿದ್ದಾರೆ. ಬಹುಶಃ ಅದಾದ ಮೇಲೆ ಸಾಕಷ್ಟು ಚರ್ಚೆಗಳು ನಡೆದಿರ್ತವೆ. ಬಹುಶಃ ಅದನ್ನು ನಾವು ಕವರ್ ಮಾಡಿಲ್ಲ. ಈಗ ಸದ್ಯಕ್ಕೆ ಬಜೆಟ್ ಏನು ಮಂಡಿಸಿದ್ದಾರೆ ನಾಗೇಶ್ ಅವರು, ಅದರ ಒಂದಷ್ಟು ಮಾಹಿತಿಗಳನ್ನು ಇದರಲ್ಲಿ ಕೊಟ್ಟಿದ್ದೇವೆ. ಏನಿದೆ ಬಜೆಟ್ನಲ್ಲಿ ಮಾಹಿತಿ ನೋಡ್ಕೊಂಡು ಬನ್ನಿ. Mandya ನಗರಸಭೆಯ 2024-25ನೇ ಸಾಲಿನ ಪರಿಷ್ಕೃತ ಹಾಗೂ 25-26ನೇ ಸಾಲಿನ ಅಂದಾಜು ಆಯವ್ಯವನ್ನು ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಮಂಡಿಸಿದರು. 25-26ನೇ ಸಾಲಿನ ಅಂದಾಜು ಆಯವ್ಯಯವನ್ನು ನಗರಸಭೆಯ ವಾಸ್ತವಿಕ ಮಾಹಿತಿಯ ಅನುಸಾರವಾಗಿ ತಯಾರಿಸಿ ಆರಂಭಿಕ ಶುಲ್ಕ 21,61,22,190 ಹಾಗೂ 2025-26ನೇ ಸಾಲಿಗೆ ನಗರಸಭೆಯ ಸ್ವಂತ ಸಂಪನ್ಮೂಲಗಳಿಂದ ನಿರೀಕ್ಷಿತ ಆದಾಯ 25,17,76,000 ರೂಪಾಯಿಗಳು, ಸರ್ಕಾರಕ್ಕೆ ಪಾವತಿಸಬೇಕಾದ ತೆರಿಗೆಗಳು ಮತ್ತು ಕರಗಳ ಬಾಬ್ತು 9,01,15,000 ರೂಪಾಯಿಗಳು ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿರೀಕ್ಷಿತ ಅನುದಾನಗಳು 70,77,42,000 ರೂಪಾಯಿಗಳು ಸೇರಿ ಒಟ್ಟು 126,07,55,190ಗಳಲ್ಲಿ ಹಿಂದಿನ ಸಾಲಿನಿಂದ ಮುಂದುವರೆದ ಕಾಮಗಾರಿಗಳು ಸೇರಿದಂತೆ 25-26ನೇ ಸಾಲಿಗೆ ನೌಕರರುಗಳ ವೇತನ, ನಿರ್ವಹಣಾ ವೆಚ್ಚ, ಬಂಡವಾಳ ಕಾಮಗಾರಿಗಳು, ಕಲ್ಯಾಣ ಕಾಮಗಾರಿಗಳು ಮತ್ತು ಸರ್ಕಾರಕ್ಕೆ ಪಾವತಿಸಬೇಕಾದ ಕರ ಹಾಗೂ ಶಾಸನಬದ್ಧ ತೆರಿಗೆಗಳು ಸೇರಿದಂತೆ 123,19,05,000ಗಳ ಅಂದಾಜು ವೆಚ್ಚಗಳು ಹಾಗೂ 2,88,50,190ಗಳ ಉಳಿತಾಯದ ಆಯವ್ಯಯವನ್ನು 25-26ನೇ ಸಾಲಿಗೆ Mandya ನಗರಸಭೆ ಅಧ್ಯಕ್ಷರಾಗಿ ನಾಗೇಶ್ರವರು ಮಂಡಿಸಿದರು. ಇದರ ಜೊತೆಗೆ Mandya ನಗರಸಭೆಗೆ ಸ್ವಂತ ಸಂಪನ್ಮೂಲಗಳಿಂದ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರಬಹುದಾದ ನಿರೀಕ್ಷಿತ ಅನುದಾನಗಳು ಸೇರಿದಂತೆ ಪ್ರಮುಖ ಆದಾಯಗಳನ್ನು ಕೂಡ ನಿರೀಕ್ಷೆ ಮಾಡಲಾಯಿತು. ವಿಶೇಷವಾಗಿ Mandya ದ ಉದ್ಯಾನವನಗಳ ಅಭಿವೃದ್ಧಿ ಮತ್ತು ನಗರ ಹಸಿರೀಕರಣಕ್ಕೆ ಬಜೆಟ್ನಲ್ಲಿ ವಿಶೇಷ ಒತ್ತು ನೀಡಲಾಯಿತು.
ಬಂಧುಗಳೇ, ಸಕ್ಕರೆ ನಾಡು Mandya ನಗರಸಭೆಯ 24-25ನೇ ಸಾಲಿನ ಪರಿಷ್ಕೃತ ಹಾಗೂ 25-26ನೇ ಸಾಲಿನ ಅಂದಾಜು ಆಯವ್ಯಯವನ್ನು ನಗರಸಭೆಯ ವಾಸ್ತವಿಕ ಮಾಹಿತಿಯ ಅನುಸಾರವಾಗಿ ತಯಾರಿಸಿ ಆರಂಭಿಕ ಶುಲ್ಕ 21,61,22,193 ರುಗಳು ಹಾಗೂ 25-26ನೇ ಸಾಲಿಗೆ ನಗರಸಭೆಯ ಸ್ವಂತ ಸಂಪನ್ಮೂಲಗಳಿಂದ ನಿರೀಕ್ಷಿತ ಆದಾಯ 25,17,76,000 ರುಗಳು. ಸರ್ಕಾರಕ್ಕೆ ಪಾವತಿಸಬೇಕಾದ ತೆರಿಗೆಗಳು ಮತ್ತು ಕರಗಳು 9,01,15,000 ರುಗಳು. ಸರ್ಕಾರಗಳಿಂದ ನಿರೀಕ್ಷಿತ ಅನುದಾನಗಳು 70,27,72,000 ರುಗಳು ಸೇರಿ ಒಟ್ಟು 1 ಕೋಟಿ 126 ಕೋಟಿ 7,55,190 ರುಗಳು. ಹಿಂದಿನ ಸಾಲಿನ ಮುಂದುವರೆದ ಕಾಮಗಾರಿಗಳಿಗೂ ಸೇರಿದಂತೆ 25-26ನೇ ಸಾಲಿಗೆ ನೌಕರರ ವೇತನ, ನಿರ್ವಹಣೆ ವೆಚ್ಚಗಳ, ಬಂಡವಾಳ ಕಾಮಗಾರಿಗಳ, ಕಲ್ಯಾಣ ಕಾರ್ಯಕ್ರಮಗಳು ಹಾಗೂ ಸರ್ಕಾರಕ್ಕೆ ಪಾವತಿಸಬೇಕಾದ ಕರಗಳು ಹಾಗೂ ಶಾಸನಬದ್ಧ ತೆರಿಗೆಗಳ ಸೇರಿದಂತೆ ಒಟ್ಟಾರೆ 123,19,05,000 ರುಗಳು ಅಂದಾಜು ವೆಚ್ಚಗಳು ಹಾಗೂ 2,88,50,190 ರುಗಳು.
ಸುಸಜ್ಜಿತ ಕೌನ್ಸಿಲ್ ಸಭಾಂಗಣ ನಿರ್ಮಾಣ, ಮಾದರಿ ಆಟೋ ನಿಲ್ದಾಣಗಳ ನಿರ್ಮಾಣ, ಬಸ್ ಬೇ ಮತ್ತು ಬಸ್ ನಿಲ್ದಾಣಗಳ ಅಭಿವೃದ್ಧಿ, ಬೆಂಗಳೂರು ಮೈಸೂರು ರಸ್ತೆಯ ರಸ್ತೆ ವಿಭಜಕ ನಿರ್ಮಾಣ, ಸುಸಜ್ಜಿತ ಮೀನು ಮಾರುಕಟ್ಟೆ ನಿರ್ಮಾಣ, ಎತ್ತಗದಳ್ಳಿ ರಸ್ತೆಯಲ್ಲಿರುವ ಗುತ್ತಲು ಕೆರೆ ಅಭಿವೃದ್ಧಿ, ಕಾರ್ಯನಿರತ ಪತ್ರಕರ್ತರುಗಳಿಗೆ ವೈದ್ಯಕೀಯ ಚಿಕಿತ್ಸಾ ವೆಚ್ಚದ ಸಹಾಯಧನ, ಕಾರ್ಯನಿರತ ಕಲಾವಿದರುಗಳಿಗೆ ಸಹಾಯಧನ ಸೇರಿದಂತೆ ಹಲವು ಮಹತ್ವದ ಯೋಜನೆಗಳು ಬಜೆಟ್ನಲ್ಲಿ ಸೇರಿದ್ದವು. ಸಭೆಯಲ್ಲಿ Mandya ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ಆಯುಕ್ತರಾದ ಪಂಪಶ್ರೀ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. SP education trust Mandavya ಶಿಕ್ಷಣ ಮಹಾವಿದ್ಯಾಲಯ ಜ್ಞಾನಸಾಗರ ಕ್ಯಾಂಪಸ್ ಇವರ ವತಿಯಿಂದ ಮೊದಲ ವರ್ಷದ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತ ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಜ್ಞಾನಸಾಗರ ಕ್ಯಾಂಪಸ್ನಲ್ಲಿರುವ ST Nagaraju ಸಭಾಂಗಣದಲ್ಲಿ ನಡೆಯಿತು. ವಾಗ್ಮಿಗಳು ಹಾಗೂ ನಿವೃತ್ತ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಕೃಷ್ಣೇಗೌಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಹಿತವಚನವನ್ನು ನೀಡಿದರು.
ಜ್ಞಾನಸಾಗರ ಕ್ಯಾಂಪಸ್ನಲ್ಲಿರುವ ಎಸ್.ಟಿ. ನಾಗರಾಜು ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಮೈಸೂರಿನ ಸೆಂಟ್ ಫಿಲೋಮಿನಾ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಎಂ. ಕೃಷ್ಣೇಗೌಡರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಕೃಷ್ಣೇಗೌಡರವರು, ರಾಜ್ಯದಲ್ಲಿ ಹಲವಾರು ಪ್ರಥಮಗಳನ್ನು ಸಾಧಿಸಿದವರು ಪ್ರೊಫೆಸರ್ ಬಿ. ಶಿವಲಿಂಗಯ್ಯ. ಅವರ ದೂರದೃಷ್ಟಿಯಿಂದ Mandya ನಗರಕ್ಕೆ ಮೊಟ್ಟ ಮೊದಲ ಬಾರಿಗೆ ಕಂಪ್ಯೂಟರ್ ಪರಿಚಯವಾಯಿತು. ಜಿಲ್ಲೆಯ ಯುವಜನರಿಗೆ ಕಂಪ್ಯೂಟರ್ ಶಿಕ್ಷಣ ನೀಡಿದ ಹೆಗ್ಗಳಿಕೆ ಇದೆ ಅಂತ ಹೇಳಿದರು. ಬಿ. ಶಿವಲಿಂಗಯ್ಯ ಅವರು ಪರಿಸರ ಮಾಲಿನ್ಯ ಮಂಡಳಿಯಲ್ಲಿ ಒಳ್ಳೆಯ ಕೆಲಸ ಸಾಧನೆ ಮಾಡಿದ್ದಾರೆ. ಪರಿಸರ ಇಲಾಖೆಗೆ ಮಹತ್ವ ಬಂದಿರುವುದರಿಂದ ಆ ಮಂಡಳಿಗೆ ಇಂದಿನ ದಿನಗಳಲ್ಲಿ ಪೈಪೋಟಿ ನಡೆಯುತ್ತಿದೆ. ಇದರಿಂದ ಪರಿಸರಕ್ಕೆ ಎಷ್ಟು ಮಹತ್ವವಿದೆ ಎಂಬುದು ತಿಳಿಯುತ್ತದೆ ಅಂತ ಹೇಳಿದರು.
ನಾವೆಲ್ಲ ಯಾವತ್ತಾದ್ರೂ ಒಂದ್ ದಿವಸ ನಾವು ಅಮೆರಿಕಕ್ಕೆ ಹೋಗಬಹುದು ಅಂತ ಕನಸು ಕೂಡ ಕಾಣದೇ ಇದ್ದ ಕಾಲದಲ್ಲಿ ಅವ್ರು ಅಮೆರಿಕ ಕೆನಡಾಗಳಲ್ಲಿ ಪೇನ ಮಾಡ್ತಾ ಇದ್ರು. ಅದನ್ನ ಆಫ್ ಮಾಡ್ಬೇಕು ಅದೆಲ್ಲ. ಅಲ್ಲಿದ್ದ ತಂತ್ರಜ್ಞಾನನ Mandya ಕ್ಕೆ ತರಬೇಕು ಅಂತ ನಿಮ್ಗೆ ಗೊತ್ತಿಲ್ಲ. ಅವಾಗೆಲ್ಲ ಕಂಪ್ಯೂಟರ್ಗಳು ಅಂದ್ರೆ ಈ ತರದ ಮಿನಿಯೇಚರ್ಸ್ ಅಲ್ಲ, ದೊಡ್ಡ ದೊಡ್ಡ ಮಷಿನ್ಗಳು. ಆ ಮಷಿನ್ಗಳನ್ನ ವಿಮಾನದಲ್ಲಿ ತುಂಬಿಕೊಂಡು, ವಿಮಾನದಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಸಾಮಾನು ತಗೊಂಡು ಬಂದ್ರೆ ನೀವು ದುಡ್ಡು ಕಟ್ಟಬೇಕು, ತುಂಬಾ ದುಡ್ಡು ಕಟ್ಟಬೇಕು. ಒಂದ್ ಕೆಜಿಗೆ ಇಷ್ಟು ಅಂತ ದುಡ್ಡು ಕೊಡ್ಬೇಕಾಗುತ್ತೆ. ಅಷ್ಟು ದುಡ್ಡು ಕಟ್ಕೊಂಡು ಇಲ್ಲೆಲ್ಲಿಯೂ ಕಂಪ್ಯೂಟರ್ ಶಾಪ್ಗಳಿರ್ಲಿಲ್ಲ, ಬೆಂಗಳೂರಿನಲ್ಲಿ ಕೂಡ ಕಂಪ್ಯೂಟರ್ ಶಾಪ್ಗಳಿರ್ಲಿಲ್ಲ. ಆವಾಗ ಕ್ಯಾನಡಾದಿಂದ ಕಂಪ್ಯೂಟರ್ ತಗೊಂಡು ಬಂದು Mandya ದಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿ ಕಂಪ್ಯೂಟರ್ ಸೆಂಟರ್ ಮಾಡಿದ್ರು. ಇನ್ನು ಮೈಸೂರಿನಲ್ಲಿ ಕಂಪ್ಯೂಟರ್ ಸೆಂಟರ್ ಇರಲಿಲ್ಲ. ಅದಕ್ಕೆ ನಾ ಹೇಳಿದ್ದು is far ahead of times ಅಂತ. ಬರೀ ದಾಖಲೆಗಲ್ಲ, ಈವನ್ now is far ahead. ಇವಾಗಲೂ ಜಾಸ್ತಿನೇ. ಆವತ್ತನ್ನು ಮಾಡಿದ್ರು, ಆಮೇಲೆ ಏನು ಮಾಡಲಿಲ್ಲ ಅಂತಲ್ಲ, ಇವಾಗಲೂ is far ahead of times. ನಾವು ಇಂಥದನ್ನೆಲ್ಲ ಹೇಳದೇ ಇದ್ರೆ ಹೇಳಬೇಕಾದದ್ದನ್ನೇನೋ ಹೇಳಲಿಲ್ಲ ಅಂತ ಆಗುತ್ತೆ. ಸತ್ಯವಾಗ್ಲೂ ನಾನು ಶಿವಲಿಂಗಯ್ಯನವ್ರನ್ನ ಇಲ್ಲಿ ಕೂತ್ಕೊಂಡು ಹೊಗಳಬೇಕು ಅಂತ ಏನೂ ಇಲ್ಲ. ನಮ್ಮ ಬಾಂಧವ್ಯ, ಪ್ರೀತಿ, ಗೌರವ ಚೆನ್ನಾಗಿ ಅದಲ್ಲ. But people should know what his contributions are.
SP education ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಶಿಕ್ಷಕರಿಗೆ ಸಂವಹನ ಕೌಶಲ್ಯ ಅತ್ಯಗತ್ಯ. ಏಕೆಂದರೆ ಇಂದು ವಿದ್ಯಾರ್ಥಿಗಳು ಮತ್ತು ಪೋಷಕರ ಮುಂದೆ ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಶಿಕ್ಷಕರು ತಮಗೆ ತಿಳಿದ ಭಾಷೆಯಲ್ಲಿ ಸರಿಯಾಗಿ ಸಂವಹನ ನಡೆಸಬೇಕು ಅಂತ ಹೇಳಿದರು.
ಅಂದರೆ ಟೀಚರ್ಸ್ಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕಮ್ಯುನಿಕೇಷನ್. ಈ ಕಮ್ಯುನಿಕೇಷನ್ ಸಂವಹನ ಕ್ರಿಯೆ ಏನಿದೆ, ಇದು ನಾವು ಏನು ಮಾತಿನಲ್ಲಿ ಮಾತಾಡ್ತೀವಿ, ಅದು ಅವ್ರು ಹೇಳ್ದಾಗೆ ಒಂದು 20% ಅಷ್ಟು ಮಾತ್ರ ಮಾತಿನಿಂದ ನಾವು ಅದನ್ನ ನಮ್ಮ ಭಾವನೆಗಳನ್ನ ಹೊರ ಹಾಕ್ತೀವಿ. ಆದರೆ ಇನ್ನ 80% ಅಷ್ಟು ನಮ್ಮ ಹಾವ ಭಾವ ಮತ್ತು ಆ ಒಂದು ನಾವು ತೋರಿಸ್ತಕ್ಕಂಥ ಎಲ್ಲ ರೀತಿಯ ದೈಹಿಕವಾದ ಏನು ಒಂದು ಭಾವನೆಗಳನ್ನ ಅಲ್ಲಿ ಹೊರಹೊಮ್ಮುತ್ತೆ, ಅದು ತುಂಬಾ ಮುಖ್ಯ ಆಗುತ್ತೆ.
ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡರವರನ್ನ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳು ಪ್ರದರ್ಶಿಸಿದ ಕಂಸಾಳೆ ನೃತ್ಯ ಗಮನ ಸೆಳೆಯಿತು. ವೇದಿಕೆಯಲ್ಲಿ ಮಾಂಡವ್ಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಭವಾನಿ ಶಂಕರ್, ಮಾಂಡವ್ಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸುಮಾರಾಣಿ ಶಂಭು, ಸಹ ಪ್ರಾಧ್ಯಾಪಕರುಗಳಾದ ನಾಗರತ್ನಮ್ಮ, ಗಾಯತ್ರಿ, ಅರುಣ್, ರಾಮರಾಧ್ಯ, ಸ್ವರೂಪರಾಣಿ, ಪ್ರದೀಪ್ ಕುಮಾರ್, ದೀಪಿಕಾ, ಮಹಾಲಕ್ಷ್ಮಿ, ಅರ್ಪಿತಗೌಡ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ಶ್ರೀರಂಗಪಟ್ಟಣ ತಾಲೂಕಿನ ಚಂದಗಾಲು ಗ್ರಾಮದ ರಂಗಪ್ಪ ಎನ್ನುವ ವ್ಯಕ್ತಿಗೆ ಬರೋಡಾ ಬ್ಯಾಂಕ್ ಸಿಬ್ಬಂದಿ ಮೋಸ ಮಾಡಿದ್ದು, ಕೂಡಲೇ ಮೋಸ ಮಾಡಿರುವ ಸಿಬ್ಬಂದಿಯನ್ನು ಅಮಾನತುಗೊಳಿಸಬೇಕು ಅಂತ Mandya ರಕ್ಷಣಾ ವೇದಿಕೆ ಒತ್ತಾಯಿಸಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಚಂದಗಾಲು ಗ್ರಾಮದ ರಂಗಪ್ಪ ಎನ್ನುವ ವ್ಯಕ್ತಿಗೆ ವೃದ್ಧಾಪ್ಯ ವೇತನ ಸರ್ಕಾರದಿಂದ 2400 ರೂಪಾಯಿ ಬಂದಿದ್ದು, ಬರೋಡಾ ಬ್ಯಾಂಕ್ ಸಿಬ್ಬಂದಿ ಕೇವಲ 1200 ರೂಪಾಯಿ ರಂಗಪ್ಪನಿಗೆ ಕೊಟ್ಟು ಉಳಿಕೆ 1200 ರೂಪಾಯಿ ಮೋಸ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಗ್ರಾಹಕನಿಗೆ ಮೋಸ ಮಾಡಿ ಅವರ ಮೊಬೈಲನ್ನು ಪಡೆದು ಮೆಸೇಜ್ ಡಿಲೀಟ್ ಮಾಡಿ ನಿಮಗೆ ಕೇವಲ 1200 ರೂಪಾಯಿ ಮಾತ್ರ ಬಂದಿದೆ ಅಂತ ಸುಳ್ಳು ಹೇಳಿ ಯೋಗಾನಂದ ಎನ್ನುವ ಸಿಬ್ಬಂದಿ ಲೂಟಿ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ವಿಚಾರವಾಗಿ ಬಾಬುರಾಯನಕೊಪ್ಪಲು ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರಾದ ವೆಂಕಟೇಶ್ ಬಾಬು ಎಂಬುವರನ್ನ Mandya ರಕ್ಷಣಾ ವೇದಿಕೆ ವತಿಯಿಂದ ವಿಚಾರಿಸಿ ತಕ್ಷಣ ಯೋಗಾನಂದರವನ್ನು ಅಮಾನತುಗೊಳಿಸಬೇಕು ಅಂತ ಒತ್ತಾಯಿಸಲಾಯಿತು.
ಈ ದಿನ ಏನು ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕ್ನಲ್ಲಿ ಒಂದು ವಿಧವೆ ಪಿಂಚಣು ಮತ್ತು ವೃದ್ಧಾಪ್ಯ ವೇತನ ಕೊಡೋ ಹಣದಲ್ಲಿ ಚಂದೂರು ಗ್ರಾಮದ ರಂಗಣ್ಣ ಅನ್ನೋರಿಗೆ 2400 ರೂಪಾಯಿ 2400 ರೂಪಾಯಿ ಹಣನ ಸರ್ಕಾರದವರು ಅವ್ರ ಅಕೌಂಟ್ಗೆ ಹಾಕಿದ್ರು. ಈ ಏನು ಹಣ ಕೊಡುವಂಥ ಸಿಬ್ಬಂದಿಗಳು ಏನು ಮಾಡಿದ್ದಾರೆ, 2400 ರೂಪಾಯಿ 1200 ರೂಪಾಯಿ ಹಣನ ನುಂಗ್ಬಿಟ್ಟು 1200 ರೂಪಾಯಿ ಹಣನ ಕೊಟ್ಬಿಟ್ಟು ತುಂಬ ಮೋಸ ಮಾಡಿದ್ದಾರೆ. ಆ ವಿಚಾರವಾಗಿ ಬ್ಯಾಂಕಲ್ಲಿ ಬಂದು ಒಂದು ಬ್ಯಾಂಕ್ ಮ್ಯಾನೇಜರ್ಗೆ ಒಂದು ಮಾಹಿತಿ ಕೊಟ್ಟು ಏನು ಈ ಥರ ಆಗ್ತಾ ಇದೆಯಲ್ಲ ಅಂತ ಒಂದು ವಿಚಾರಣೆ ನಡೆಸಿದ್ವಿ. ಬರೀ ಎಲ್ಲ ಪ್ರತಿಯೊಂದು ಉತ್ತರದಲ್ಲೂ ಬರೀ ವೃದ್ಧಾಪ್ಯ ಉತ್ತರಗಳೇ ಕೊಡ್ತಾ ಇದ್ದಾರೆ ಹೊರತು ಒಂದು ನ್ಯಾಯಯುತವಾಗಿ ಬಡವರಿಗೆ ಒಂದು ವೃದ್ಧಾಪ್ಯ ವೇತನ ತಗೊಳ್ಳೋಂಥ ವ್ಯಕ್ತಿಗಳ ಪರವಾಗಿ ಬ್ಯಾಂಕ್ ಮ್ಯಾನೇಜರ್ ಮಾತಾಡ್ತಿದ್ದು Mandya ರಕ್ಷಣೆ ಖಂಡನೆ ವ್ಯಕ್ತಪಡಿಸುತ್ತೆ. ಮುಂದೆ ಏನು 1200 ರೂಪಾಯಿ ಏನು ಮೋಸ ಮಾಡಿದಾನೆ ಆ ವ್ಯಕ್ತಿನ ತಕ್ಷಣವಾಗಿ ಬ್ಯಾಂಕಿಂದ ಅವ್ರಿಗೆ ಏನು ಹಣ ಕೊಟ್ಟಿದ್ದಾರೆ ಹಿಂದಿ ಬ್ಯಾಂಕ್ಗೆ ಅಕೌಂಟ್ಗೆ ವಾಪಸ್ ತಿರ್ಸಿ ಅವ್ರಿಗೆ ಅಮಾನತುಗೊಳಿಸ್ಬೇಕಂತ ಕೇಳ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ Mandya ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶಂಕರ್ ಬಾಬು, Mandya ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಗೌಡ, ಅಕ್ರಮ್ ಪಾಷಾ ಹಾಗೂ ವೀಣಾಬಾಯಿ ಸೇರಿದಂತೆ ಅನೇಕರು ಹಾಜರಿದ್ದರು. ಸ್ಥಳೀಯ ಸಂಸ್ಥೆ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯದ ಖಾಸಗಿ ಸಮುದಾಯ ಭವನದಲ್ಲಿ Mandya ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ನಡೆದಿದೆ. ಸಭೆಯಲ್ಲಿ ಸಚಿವರಾದ ಎನ್ ಚಲುವರಾಯಸ್ವಾಮಿ, ಶಾಸಕ ರವಿಕುಮಾರ್ ಗೌಡ ಗಣಿಗ ಸೇರಿದಂತೆ ಅನೇಕ ಗಣ್ಯರು ಮತ್ತು ಶಾಸಕರು ಪಾಲ್ಗೊಂಡಿದ್ದರು. ಮಂಡ್ಯದಲ್ಲಿ ಸ್ಥಳೀಯ ಚುನಾವಣೆ ಪೂರ್ವಭಾವಿ ಸಭೆ ಮಂಡ್ಯದ ಖಾಸಗಿ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಶಾಸಕ ಗಣಿಗ ರವಿಕುಮಾರ್ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಸ್ಥಳೀಯ ಮಟ್ಟದಲ್ಲಿ ಅಧಿಕಾರ ಕೊಡಬೇಕು, ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಕ್ಟಿವ್ ಆಗಬೇಕು. ನಮಗೆ ಅಧಿಕಾರ ಕೊಡಲು ನೀವು ಶ್ರಮಪಟ್ಟಿದ್ದೀರಿ, ನಿಮಗೆ ಇವಾಗ ಅಧಿಕಾರ ಸಿಗಬೇಕು. ಕಳೆದ MP ಚುನಾವಣೆಯಲ್ಲಿ ಸೋತಿದ್ದೀವಿ, ಇದೀಗ ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಜ್ಜಾಗಬೇಕು. ಜಿಲ್ಲಾ ಪಂಚಾಯಿತಿಗೆ ಸಜ್ಜಾಗಿ Mandya ನಗರಸಭೆಯಲ್ಲಿ ಒಂದು ಮತದಿಂದ ಸೋತಿದ್ದೇವೆ ಅಂತ ಹೇಳಿದರು.
ಕಾರ್ಯಕರ್ತರ ಚುನಾವಣೆಯಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಮಾಡಿರುವಂತ ಕೆಲಸಗಳನ್ನ ಪ್ರತಿ ಕಾರ್ಯಕರ್ತರ ಮನೆಗಳಿಗೆ ತಲುಪಿಸಿ ನಾವು ಮುಂದಿನ ಚುನಾವಣೆಗೆ ಸಜ್ಜಾಗಬೇಕು. ಕ್ಯಾಟಗರಿ ಯಾವ್ದಾದ್ರು ಬರಲಿ, ಪಕ್ಷ ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ, ನೀವು ಗೆಲ್ಲಿಸುವಂತ ಕೆಲಸವನ್ನ ಮಾಡಬೇಕು. ಮತ್ತೊಂದು ಅಂತ ಹೇಳಿದ್ರೆ, ಈಗ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿದೆ. ಅದರ ನೇರ ಪರಿಣಾಮ ನಮ್ಮ ತಾಲೂಕುಗಳ ಮೇಲೆ ಬೀಳುತ್ತೆ. ನೀವು ಪ್ರತಿ ಊರಿನಲ್ಲೂ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ಬರೋರ್ನ ಪಟ್ಟಿ ಮಾಡಿ ಸೇರಿಸಿ ಅವ್ರು ಬಂದಾಗ ನಮ್ಮ ಚೀಲದಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅನ್ನೋದನ್ನ ನೀವು ಯಾವುದೇ ಕಾರಣಕ್ಕೂ ಆತಂಕ ಪಡಬೇಡಿ.
ಶಾಸಕರಾದ PM Narendra Swamy ಮಾತನಾಡಿ, ಕಾರ್ಯಕರ್ತರ ಶ್ರಮದಿಂದ ನಾವು ಅಧಿಕಾರದಲ್ಲಿದ್ದೇವೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಇಲ್ಲ ಅಂದವರಿಗೆ ನೀವು ಉತ್ತರ ಕೊಟ್ಟಿದ್ದೀರಿ. ಕೊಟ್ಟ ಮಾತಿನಂತೆ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದೆ. ಸರ್ಕಾರದಿಂದ ಅಭಿವೃದ್ಧಿ ಕಾರ್ಯಕ್ರಮ ಶುರುವಾಗಿದೆ. ನಗರಸಭೆ ಅಧಿಕಾರಕ್ಕೆ ಕೇಂದ್ರ ಸಚಿವರು ಬಂದರೂ ಒಂದು ಓಟಿನಿಂದ ಸೋತು ನಾವು ಒಗ್ಗಟ್ಟು ಇರ್ತೀವೋ ಅಷ್ಟೇ ನಾವು ಜಯ ಸಾಧಿಸಲು ಸಾಧ್ಯ ಅಂತ ಹೇಳಿದರು.
ನಮ್ಮ ಆಡಳಿತಕ್ಕೆ ನಮ್ಮ ಪ್ರತಿನಿಧಿಗಳು ನಮ್ಮ ಜವಾಬ್ದಾರಿನಲ್ಲಿ ಅವರ ಆಯ್ಕೆ ಆಗಲಿಕ್ಕೆ ಕಾರಣ ಆಗ್ತದೆ. ತಾವೆಲ್ಲರೂ ಒಗ್ಗೂಡಿ ರವಿ ಜೊತೆಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಹಾಗೂ Mandya ಕೇಂದ್ರ ಸ್ಥಾನ ಆದ್ದರಿಂದ ನೀವು ಎಷ್ಟು ಕಾಂಗ್ರೆಸ್ ಮುಂಚೂಣಿಯಲ್ಲಿ ನಿಂತೀರಿ, ಅದು ಇಡೀ ಜಿಲ್ಲೆಗೆ ಸೂಚಕವಾಗಿರ್ತದೆ.
ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ಪಕ್ಷದ ಕಾರ್ಯಕರ್ತರ ಮೂಲಕ ಸರ್ಕಾರ ರಚನೆಯಾಗಿದೆ. 138 ಜನ ಶಾಸಕರಾಗಿ ಸಿದ್ದರಾಮಯ್ಯ ಸಿಎಂ, ಡಿಕೆಶಿ ಡಿಸಿಎಂ ಆಗಿದ್ದಾರೆ. ಆದರೂ ಕಾರ್ಯಕರ್ತರ ದುಡಿಮೆ ಬಹಳವಾಗಿದೆ ಅಂತ ಹೇಳಿದರು. ರಾಜ್ಯ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದ್ದೇವೆ. 1700 ಕೋಟಿ ವರ್ಷಕ್ಕೆ ಕೊಡ್ತಿದ್ದೇವೆ. ಕೃಷಿ ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಜಿಲ್ಲೆ ಜನರಿಗೆ ಕೊಡ್ತಿದ್ದೇವೆ. ವಿವಿಧ ಇಲಾಖೆಯ ಸೌಲಭ್ಯಗಳನ್ನು 1 ಲಕ್ಷ ಕೋಟಿಯನ್ನು ಈ ರಾಜ್ಯ ಜನರಿಗೆ ಕೊಟ್ಟಿದ್ದೇವೆ ಅಂತ ಅವರು ಹೇಳಿದರು.
8 ಜನರ ನಾವು ಗೆಲ್ಲಿಸ್ಕೊಳ್ಳಿಕ್ಕೆ ನಮ್ಮೆಲ್ಲ ಶಾಸಕರು, ನಮ್ಮ ಪಕ್ಷದ ಮುಖಂಡರು ಹಗಲಿರುಳು ದುಡಿದು, ನೀವ್ ಹೇಗೆ ಲೋಕಸಭೆಯಲ್ಲಿ ಅಸೆಂಬ್ಲಿನಲ್ಲಿ ದುಡಿದ್ರು ಅದೇ ರೀತಿ ನಿಮ್ಮ ಗೆಲುವಿಗೋಸ್ಕರ ನಮ್ಮ ಎಲ್ಲ ಶಾಸಕರು ಸಹ ಪಕ್ಷದ ಮುಖಂಡರು ನಿಮ್ಮ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿ, ಮಹಿಳೆಯರಿರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, SC ST ಇರ್ಬೋದು, ಜನರಲ್ ಇರ್ಬೋದು, ಈ ಎಲ್ಲ ರಿಸರ್ವೇಶನ್ ಇರೋದ್ರಿಂದ ಪ್ರಯತ್ನ ಮಾಡಿ ಇವತ್ತು ಡೈರಿನಲ್ಲಿ ನಿಮಗೆ ಗೊತ್ತಿದ್ದಂಗೆ ಒಂದು ಎರಡು ಬಿಟ್ಟರೆ ಎಲ್ಲ ಡೈರಿನಲ್ಲಿ ಗೆದ್ದಿದ್ದೀವಿ.
ಸಭೆಯಲ್ಲಿ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ದಿನೇಶ್ ಗೂಳಿಗೌಡ, ಮರಿತಿಬ್ಬೇಗೌಡ, ಅಪ್ಪಾಜಿಗೌಡ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಪೌರಾಣಿಕ ಕಥೆಗಳು, ನಾಟಕಗಳು, ಹಬ್ಬ ಹರಿದಿನಗಳು ಜನಜೀವನದ ಮೇಲೆ ಪ್ರಭಾವ ಬೀರುವುದಲ್ಲದೆ ಜೀವನದ ಮೌಲ್ಯಗಳನ್ನು ಕಲಿಸಿಕೊಡ್ತವೆ ಅಂತ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ವಿಜಯರಾಮೇಗೌಡ ತಿಳಿಸಿದರು. ಪೌರಾಣಿಕ ಕಥೆ, ನಾಟಕಗಳು, ಹಬ್ಬ ಹರಿದಿನಗಳು, ಜಾತ್ರೆ ಜನಜೀವನದ ಮೇಲೆ ಪ್ರಭಾವ ಬೀರುವುದಲ್ಲದೆ ಜೀವನದ ಮೌಲ್ಯಗಳನ್ನು ಕಲಿಸಿಕೊಡ್ತವೆ ಅಂತ ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ವಿಜಯರಾಮೇಗೌಡ ಅಭಿಪ್ರಾಯಪಟ್ಟರು. ಕೆರ್ಪೇಟೆ ತಾಲೂಕಿನ ಶೀಳನೆರೆ ಹೋಬಳಿ ಚಟ್ಟನಹಳ್ಳಿ ಆಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಶನಿಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ಪೌರಾಣಿಕ ನಾಟಕದ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪಟ್ಟಣ ಪ್ರದೇಶಗಳಿಗಿಂತ ಹೆಚ್ಚು ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕಗಳು ಪ್ರದರ್ಶನ ಕಾಣುತ್ತವೆ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಹೆಚ್ಚೆಚ್ಚು ನಾಟಕ ಪ್ರದರ್ಶನ ಕಾಣುತ್ತಿರುವುದನ್ನು ನೋಡುತ್ತಿದ್ದೇವೆ. ನಾಟಕಗಳು ಇಂದಿಗೂ ಜೀವಂತವಾಗಿರುವುದಕ್ಕೆ ಕಲಾವಿದರು, ಕಲಾಪೋಷಕರು, ಕಲಾಭಿಮಾನಿಗಳು ಪ್ರೋತ್ಸಾಹ ನೀಡುತ್ತಿರುವುದೇ ಕಾರಣ ಅಂತ ಹೇಳಿದರು. ಸಮಾಜ ಸೇವಕರು ಹಾಗೂ RTO ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮಾತನಾಡಿ, ಸಿನಿಮಾ, ಧಾರಾವಾಹಿ, ಫೇಸ್ಬುಕ್ ರೀಲ್ಸ್ಗಳು ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪ್ರಭಾವ ಬೀರಿದರೂ ನಾಟಕಗಳಿಗೆ ಕೊಂಚ ಮಟ್ಟಿಗೂ ಜನಪ್ರಿಯತೆ ಕಡಿಮೆಯಾಗದಿರುವುದು ಸಂತೋಷದ ಸಂಗತಿಯಾಗಿದೆ.
ಪೌರಾಣಿಕ ನಾಟಕಗಳಲ್ಲಿ ಶಿಕ್ಷಿತ ಸಮುದಾಯದವರು ಅಭಿನಯಿಸುತ್ತಿರುವುದು ಪೌರಾಣಿಕ ನಾಟಕಗಳಿಗೆ ಹೆಚ್ಚಿನ ಶಕ್ತಿ ಇದೆ ಅಂತ ಗೊತ್ತಾಗುತ್ತದೆ. ಎಷ್ಟೋ ಜನರು ಪೌರಾಣಿಕ ನಾಟಕಗಳಲ್ಲಿ ಬರುವ ಉತ್ತಮ ಪಾತ್ರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನೆಮ್ಮದಿಯಿಂದ ಜೀವನ ಮಾಡುತ್ತಿರುವುದು ಕಾಣಬಹುದು ಅಂತ ಹೇಳಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಅಂಬರೀಶ್ ಮಾತನಾಡಿ, ಪೌರಾಣಿಕ ನಾಟಕ ಕಲಿತು ಪ್ರದರ್ಶನದ ವೇಳೆಗೆ 3 ಲಕ್ಷಗಟ್ಟಲೆ ಹಣ ಬೇಕಾಗುತ್ತದೆ. ಕಲಾವಿದರು ಕಲೆಗೆ ಬೆಲೆ ಸಿಗಬೇಕಾದರೆ ಎಲ್ಲರ ಪ್ರೋತ್ಸಾಹ ಬೇಕು ಅಂತ ಹೇಳಿದರು. ಇದೇ ಸಮಯದಲ್ಲಿ ಶನಿ ಪ್ರಭಾವ ಅಥವಾ ರಾಜ್ಯ ಸತ್ಯವ್ರತ ಪೌರಾಣಿಕ ನಾಟಕದ ಡ್ರಾಮಾ ಹಾಗೂ ಪ್ರಾಕ್ಟೀಸ್ ಮಾಸ್ಟರ್ ಚಂದ್ರಶೇಖರ್ ಅವರಿಗೆ ವೇದಿಕೆ ಮೇಲೆ ನೆರೆದಿದ್ದ ಗಣ್ಯರು, ಕಲಾಪೋಷಕರು ಬೆಳ್ಳಿ ಖಡ್ಗ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗೋವಿಂದರಾಜು, ಮಾಧವ್ ಪ್ರಸಾದ್, ಸಿದ್ದೇಶ್, ಉದೇಶ್ ಹಾಗೂ ಇನ್ನಿತರರು ಹಾಜರಿದ್ದರು. Mandya ತಾಲೂಕಿನ ಚಿಕ್ಕಮಂಡ್ಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಬಾಲಾಜಿ ಎಂಬ ವಿದ್ಯಾರ್ಥಿಯ ತಂದೆ ಮಹೇಶ್ ಎಂಬುವವರು ಅಕಾಲಿಕ ನಿಧನ ಹೊಂದಿದ್ದು, ಪರೀಕ್ಷೆ ಸಂದರ್ಭದಲ್ಲಿ ತಂದೆ ಕಳೆದುಕೊಂಡ ವಿದ್ಯಾರ್ಥಿಗೆ ಶಾಲೆಯ ಮುಖ್ಯಸ್ಥರು ಸಮಾಧಾನ ಹೇಳಿ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. Mandya ತಾಲೂಕಿನ ಚಿಕ್ಕಮಂಡ್ಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಚಿಂದಗಿರಿದೊಡ್ಡಿಯ ಬಾಲಾಜಿ ಎಂಬ ವಿದ್ಯಾರ್ಥಿಯ ತಂದೆ ಮಹೇಶ್ ರವರು ಅಕಾಲಿಕ ನಿಧನ ಹೊಂದಿದ್ದು, ವಿಶ್ವಮಾನವ ಪ್ರೌಢಶಾಲೆ ಕೊಮ್ಮರಹಳ್ಳಿಯ ಪರೀಕ್ಷಾ ಕೇಂದ್ರದಲ್ಲಿ ಈಗಾಗಲೇ 2 ವಿಷಯಗಳಲ್ಲಿ ಪರೀಕ್ಷೆ ಬರೆದು ಆಂಗ್ಲ ವಿಷಯ ಪರೀಕ್ಷೆ ಬರೆಯುವ ಸಿದ್ಧತೆಯಲ್ಲಿದ್ದ ವಿದ್ಯಾರ್ಥಿಗೆ ಆಘಾತ ಉಂಟಾಗಿದೆ. ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡಿದ್ದ ವಿದ್ಯಾರ್ಥಿಗೆ ಪರೀಕ್ಷಾ ಸಮಯದಲ್ಲಿ ತಂದೆ ನಿಧನರಾಗಿರುವುದು ತೀವ್ರ ಆಘಾತ ಉಂಟು ಮಾಡಿದೆ. ಶಾಲೆಯ ಮುಖ್ಯ ಶಿಕ್ಷಕರಾದ ದೇವರಾಜು ಹಾಗೂ SDMC ಅಧ್ಯಕ್ಷರಾದ ಮಹೇಶ್ ರವರು, ಶಿಕ್ಷಕರಾದ ಬಸವರಾಜು, ಅಣ್ಣೇಗೌಡ, ರವಿಶಂಕರ್ ಮತ್ತು ವಿದ್ಯಾರ್ಥಿಯ ಸಹಪಾಠಿಗಳು ವಿದ್ಯಾರ್ಥಿಯ ಮನೆಗೆ ತೆರಳಿ ಪರೀಕ್ಷೆ ಬರೆಯುವಂತೆ ಆತ್ಮಸ್ಥೈರ್ಯ ತುಂಬಿದರು. ಜೊತೆಗೆ ಪರೀಕ್ಷೆ ಮುಗಿದ ನಂತರ ಅಂತ್ಯ ಸಂಸ್ಕಾರ ಮಾಡುವಂತೆ ಸಂಬಂಧಿಕರಿಗೆ ಮನವೊಲಿಸಲಾಯಿತು. ಮಾರ್ಚ್ 31ರ ಸೋಮವಾರ ರಂಜಾನ್ ಹಬ್ಬ ಇರುವುದರಿಂದ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಮುಸ್ಲಿಂ ಮುಖಂಡರ ನೇತೃತ್ವದಲ್ಲಿ ಶಾಂತಿಯುತ ಸಭೆ ನಡೆಯಿತು. ಮಾರ್ಚ್ ತಿಂಗಳ 31ನೇ ತಾರೀಕು ರಂಜಾನ್ ಹಬ್ಬ ಇರುವುದರಿಂದ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಮುಸಲ್ಮಾನ ಮುಖಂಡರು ಹಾಗೂ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮುಖಂಡರನ್ನು ಕುರಿತು ಮಾತನಾಡಿದ ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರು, ರಂಜಾನ್ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಬೇಕು. ಹಿಂದೆ ಹೇಗೆ ಹಬ್ಬ ಮಾಡುತ್ತಿದ್ದೀರಿ ಅದೇ ರೀತಿ ಮಾಡಬೇಕು. ಯಾವುದೇ ಅಹಿತಕರ ಘಟನೆ ನಡೆಯಬಾರದು. ಹಬ್ಬದ ದಿನ ನಿಮ್ಮ ಮಕ್ಕಳು ಬೈಪಾಸ್ನಲ್ಲಿ ಬೈಕ್ನಲ್ಲಿ ವೀಲಿಂಗ್ ಮಾಡುತ್ತಾರೆ, ಅದನ್ನು ತಪ್ಪಿಸಲು ನಿಮ್ಮ ಮಕ್ಕಳಿಗೆ ಬುದ್ಧಿವಾದ ತಿಳಿಸಿ, ಇಲ್ಲವಾದರೆ ಅವರನ್ನು ಕರೆತಂದು ಕೇಸ್ ಮಾಡಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಲಗೂರು PSI Lokesh ಸೇರಿದಂತೆ ಸುತ್ತಮುತ್ತಲಿನ ಮುಸ್ಲಿಂ ಮುಖಂಡರು ಪಾಲ್ಗೊಂಡಿದ್ದರು. ಮಂಡ್ಯದ ಜಯಲಕ್ಷ್ಮಿ ಟಾಕೀಸ್ ಸಮೀಪದ ಮೈದಾನದಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ All India Kerala Muslim Cultural Centre ಹಾಗೂ ಇಂಡಿಯನ್ ಮುಸ್ಲಿಂ ಲೀಗ್ ವತಿಯಿಂದ ರಂಜಾನ್ ಕಿಟ್ಗಳನ್ನು ಶಾಸಕ ರವಿಕುಮಾರ್ ವಿತರಣೆ ಮಾಡಿದರು. ಮಂಡ್ಯದ ಜಯಲಕ್ಷ್ಮಿ ಟಾಕೀಸ್ ಪಕ್ಕದ ಮೈದಾನದಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ All India Kerala Muslim Cultural Centre ಹಾಗೂ ಇಂಡಿಯನ್ ಮುಸ್ಲಿಂ ಲೀಗ್ ವತಿಯಿಂದ ರಂಜಾನ್ ಕಿಟ್ಟನ್ನು ಶಾಸಕ ರವಿಕುಮಾರ್ ಗೌಡ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕರು, ಎಲ್ಲ ಧರ್ಮೀಯರು ಹಬ್ಬವನ್ನು ಆಚರಿಸುವಂತೆ ಮುಸಲ್ಮಾನ ಬಾಂಧವರು ರಂಜಾನ್ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಯಾರೊಬ್ಬರು ಕೂಡ ಉಪವಾಸ ಇರುವ ಮೂಲಕ ತಮ್ಮ ರಂಜಾನ್ ಹಬ್ಬಕ್ಕೆ ಅರ್ಥ ನೀಡಿದ್ದಾರೆ. ಇದು ಅವರ ಸಂಪ್ರದಾಯವಾಗಿದೆ. ಇದರ ಭಾಗವಾಗಿ ರಂಜಾನ್ ಹಬ್ಬಕ್ಕೆಂದು ಆಹಾರ ಕಿಟ್ ವಿತರಣೆ ಮಾಡುತ್ತಿರುವುದು ಮೆಚ್ಚುವ ವಿಷಯ ಅಂತ ಹೇಳಿದರು. ಆಹಾರ ಕಿಟ್ ವಿತರಣೆ ಮಾಡುತ್ತಿರುವುದು ಕಳೆದ 8 ವರ್ಷಗಳಿಂದಲೂ ನಡೆದುಕೊಂಡು ಬರುತ್ತಿದೆ. ಇಂತಹ ಮಹಾನ್ ಕಾರ್ಯಗಳನ್ನು ಮತ್ತಷ್ಟು ಹೆಚ್ಚಾಗಿ ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ನೆರವಾಗಲಿ ಅಂತ ಶುಭ ಕೋರಿದರು.
ಹಬ್ಬ ಎಲ್ಲರಿಗೂ ಆಗ್ಬೇಕು, ಬರೀ ದುಡ್ಡಿರೋರಿಗೆ ಮಾತ್ರ ಹಬ್ಬ ಆಗ್ಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಹಬ್ಬವನ್ನ ಆಚರಣೆ ಮಾಡಬೇಕು ಅನ್ನೋದು ದೇವರ ಒಂದು ಪ್ರಾರ್ಥನೆ. ಆ ರೀತಿಯ ಒಂದು ಒಳ್ಳೆಯ ಕೆಲಸ ಇದು. ಕಳೆದ 8 ವರ್ಷದ ಮುಂಚೆನೂ ನಾನು ನನ್ನನ್ನು ಕರೆದು ಕಿಟ್ಟನ್ನ ವಿತರಣೆ ಮಾಡಿಸಿದ್ರು. ಇವತ್ತು ಶಾಸಕರಾದ ನಂತರ ಕಳೆದ ವರ್ಷ ಚುನಾವಣೆ ನೀತಿ ಸಂಹಿತೆ ಇದ್ದಿದ್ರಿಂದ ಹಂಚೋದಕ್ಕೆ ಬರೋಕ್ಕಾಗಿರಲಿಲ್ಲ. ಈ ವರ್ಷ ಬಂದಿದ್ದೀವಿ. ಮುಂದಿನ ವರ್ಷದಿಂದ ಇದನ್ನ ದೊಡ್ಡದಾಗಿ ಮಾಡೋಣ. ಎಲ್ಲರಿಗೂ ಯಾರ್ಯಾರು ಇಡೀ ಮಂಡ್ಯದಲ್ಲಿ ಬಡವರಿದ್ದಾರೆ, ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡಕ್ಕೂ ಎಲ್ಲಾ ಬಡವರಿಗೂ ಕಿಟ್ಟನ್ನ ಹಂಚೋಣ. ಈ ವರ್ಷ ಕಿಟ್ ಹಂಚ್ತಿರೋರ್ಗೆ ದೇವರು ಒಳ್ಳೇದ್ ಮಾಡ್ಲಿ.
ಕಾರ್ಯಕ್ರಮದಲ್ಲಿ ನಗರಸಭೆಯ ಸದಸ್ಯರಾದ ಶ್ರೀನಿವಾಸ್, ಸೌಭಾಗ್ಯ, ಶ್ರೀಧರ್, ಮಾಜಿ ನಗರಸಭಾ ಸದಸ್ಯರಾದ ಅನಿಲ್, ಮುಖಂಡರಾದ ಇಂದ್ರೀಸ್ ಖಾನ್, ಜಾಕೀರ್ ಸಾಬ್, ಸಮೀರ್, ಅಬ್ದುಲ್, ಶಿವರುದ್ರ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. Doctor BT Lalitha Nayak education and charitable trust ವತಿಯಿಂದ, ಡಾಕ್ಟರ್ BT Lalitha Nayak foundation ವತಿಯಿಂದ ಲಲಿತಾ ನಾಯಕ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹೆಸರಿನಲ್ಲಿ ಮಾನವತಾ ಪ್ರಶಸ್ತಿ ಪ್ರದಾನ ಹಾಗೂ ಸಾಮೂಹಿಕ ಸರಳ ಮದುವೆ ಸಮಾರಂಭವನ್ನು ಏಪ್ರಿಲ್ 4ರಂದು BT Lalitha Nayak ಬಡಾವಣೆಯ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರುವುದಾಗಿ ಟ್ರಸ್ಟ್ನ ಅಧ್ಯಕ್ಷರಾದ ಉಮಾದೇವಿ ಹಾಗೂ ಗೌರವ ಅಧ್ಯಕ್ಷರಾದ BT Lalitha Nayak ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ಉಮಾದೇವಿ ಹಾಗೂ ಗೌರವ ಅಧ್ಯಕ್ಷರಾದ BT Lalitha ನಾಯ್ಕರವರು, ಸರ್ವ ಜನಸಮುದಾಯದ ಹಿತಕ್ಕಾಗಿ ಜನಪರವಾದ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಟ್ರಸ್ಟನ್ನು ಆರಂಭಿಸಲಾಗಿದೆ ಅಂತ ಹೇಳಿದರು. ಅಂದು ನಡೆಯುವ ಕಾರ್ಯಕ್ರಮವನ್ನು ರಾಮಕೃಷ್ಣ ಹೆಗಡೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಶಾಸಕ ರವಿಕುಮಾರ್ ಗೌಡಗಣಿಗ ಅಧ್ಯಕ್ಷತೆ ವಹಿಸುವರು. ಡಾಕ್ಟರ್ BT Lalitha Naik ಮಾನವತಾ ಪ್ರಶಸ್ತಿಯನ್ನು ವಿಜಯ ಟೈಮ್ಸ್ನ ವ್ಯವಸ್ಥಾಪಕ ನಿರ್ದೇಶಕಿ ವಿಜಯಲಕ್ಷ್ಮಿ ಶಿಬರೂರ್ ಅವರಿಗೆ ಶಾಸಕ PM Narendra Swamy ಪ್ರದಾನ ಮಾಡುವರು ಅಂತ ಹೇಳಿದರು.
ಅವರ ಒಂದು ಧ್ಯೇಯ ಉದ್ದೇಶ ಹುಟ್ಟಿದ ಹಬ್ಬದ ದಿವಸ ಮಾಡಬೇಕು. ಅವರು ಮುಖ್ಯವಾಗಿ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಸರಳ ಮದುವೆ, ಸರಳ ಮದುವೆ, ಸರಳ ಮದುವೆ. ಎಲ್ಲೋದ್ರೂ ಅವರು ಉದ್ದೇಶನೇ ಅದು, ಸರಳ ಮದುವೆ ಮಾಡಲಿ, ಯಾಕಂತಂದರೆ ತಂದೆ ತಾಯಿಗೂ ಹೊರೆ ಆಗಬಾರ್ದು ಹೆತ್ತಂಥವ್ರಿಗೆ ಅನ್ನೋದಕ್ಕೋಸ್ಕರ. ಆಮೇಲೆ ಅವರು ಮೂರು ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ, ರಾಜಕೀಯ, ಸಾಮಾಜಿಕ ಹೋರಾಟದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ.
ಟ್ರಸ್ಟ್ನ ಅಧ್ಯಕ್ಷರಾದ ಉಮಾದೇವಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ದು, ಮುಖ್ಯ ಅತಿಥಿಯಾಗಿ ನಗರಸಭೆ ಅಧ್ಯಕ್ಷ ಪ್ರಕಾಶ್ ಉಪಸ್ಥಿತರಿರುತ್ತಾರೆ. ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅಧ್ಯಕ್ಷರಾದ ಗೋವಿಂದಸ್ವಾಮಿ ಹಾಗೂ ಬಂಜಾರ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಿದ ಮಹನೀಯರ ವಿಷಯ ಮಂಡನೆಯಾಗಲಿದ್ದು, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷ ಜಯದೇವ ನಾಯಕ್ ಮದುವೆಯ ನೋಂದಣಿ ಪ್ರಾಮುಖ್ಯತೆ ಕುರಿತು ವಿಷಯ ಮಂಡನೆ ಮಾಡಲಿದ್ದು, ಸಮತಾ ಸೈನಿಕ ದಳದ ವೆಂಕಟಸ್ವಾಮಿ, ರವೀಂದ್ರನಾಥ್ ಹಾಗೂ ಅನೇಕರು ವಿಚಾರ ಮಂಡಿಸಲಿದ್ದಾರೆ ಅಂತ ಹೇಳಿದರು. ಸಮಾರಂಭದಲ್ಲಿ 5 ಜೋಡಿಗಳಿಗೆ ಸರಳ ಸಾಮೂಹಿಕ ವಿವಾಹ ನಡೆಯಲಿದೆ ಅಂತ ಅವರು ವಿವರಿಸಿದರು.
ಸಾಮಾನ್ಯವಾಗಿ ವ್ಯಾಪಾರ ಮಾಡೋದಕ್ಕೆ ಕೆಲವರು ಬಳಸ್ತಾರೆ, ಕೆಲವರು ಅದರಿಂದ ದುಡಿಬೇಕು ಅಂತ ಬಳಸ್ತಾರೆ, ಕೆಲವರು ಹೆಸರು ಮಾಡಬೇಕು ಅನ್ನೋ ಹಲವಾರು ಉದ್ದೇಶಗಳಿಂದ ಮಾಡ್ತಾರೆ. ಆದರೆ ಈ ಟ್ರಸ್ಟು ಕೇವಲ ಜನಸೇವೆ ಮಾಡೋದಕ್ಕಂತಲೇ ಮೀಸಲಿಡಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಸ್ಥಾಪನೆ ಮಾಡಿದ್ದಾರೆ. ಅದರ ಪ್ರಕಾರನೇ ಈಗ ಬಡ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಪ್ರಶಸ್ತಿ ಕೊಡುವಂಥದ್ದು ಮೊದಲು ಕಾರ್ಯಕ್ರಮ ಆಯಿತು ಅವ್ರದ್ದು. ಎರಡನೇ ಕಾರ್ಯಕ್ರಮ ಯಾರೋ ಕ್ಯಾನ್ಸರ್ ಪೀಡಿತರು ಅನ್ನೋದಕ್ಕೆ ಸ್ವಲ್ಪ ಎಷ್ಟು ಸಾಧ್ಯ ಅಷ್ಟು ದಾನ ಕೊಡುವಂಥದ್ದಾಯಿತು. ಈಗ ಈ 5 ಮದುವೆಗಳನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಆ ಮದುವೆ ಎಷ್ಟೋ ಸಾರಿ ಏನಾಗುತ್ತೆ, ನಾವು ಇವತ್ತು ಮದುವೆ ಮಾಡಿದರೆ ನಾಳೆ ಅವ್ರು ತಾಳಿ ಇಟ್ಕೊಂಡು, ನಾವು ಕೊಡೋ ತಾಳಿ ಮತ್ತು ಬಟ್ಟೆ ಇಟ್ಕೊಂಡು ನೀನು ಯಾರೋ ನಾನು ಯಾರೋ ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ತರಿಸ್ಕೊಳ್ತಾ ಇದ್ದೀವಿ, ಅಫಿಡವಿಟ್ ಮಾಡಿಸ್ತಾ ಇದ್ದೀವಿ. ಆ ರೀತಿಯಾಗಿ ಮಾಡಿಸಿ ಅವರಿಗೆ ಒಬ್ಬರಿಗೆ 30 ವರ್ಷ ಆದರೂ ಮದುವೆ ಆಗಿರಲ್ಲ, 40 ಆದರೂ ಆಗಿರಲ್ಲ. ಯಾಕೆ ಅಂದರೆ ದುಡ್ಡಿಲ್ಲ, ಭಾಳ ಅದ್ಧೂರಿಯಾಗಿ ಮಾಡಬೇಕು, ಅಥವಾ ಆ ಹುಡುಗಿ ಹುಡುಗ ಬೇರೆ ಜಾತಿಯವ್ರನ್ನ ಪ್ರೀತಿ ಮಾಡಿದ್ದಾರೆ, ಆ ಕಾರಣಕ್ಕೆ ಅವ್ರನ್ನ ಸಾಯಿಸ್ಬಿಡೋದು, ಮತ್ತೊಂದು ಮಾಡೋದು, ಇಂಥವು ಯಾವುದೂ ಆಗಬಾರ್ದು. ಮದುವೆ ಅಂದರೆ ಮಗು ಹೆಣ್ಣು ಮತ್ತು ಗಂಡು ಪ್ರೀತಿ ಮಾಡಿದರೆ ಅಲ್ಲಿಗೆ ಅಲ್ಲಿ ಮುಗೀತು, ಅದಕ್ಕಾಗಿ ಹೆಚ್ಚು ಖರ್ಚು ಮಾಡೋದು ಬೇಕಾಗಿಲ್ಲ ಅನ್ನೋ ಸಂದೇಶವನ್ನು ಈ ಟ್ರಸ್ಟ್ ಕೊಡಬೇಕು ಅಂತ ನಾವು ಬಯಸ್ತೀವಿ.
ಗೋಷ್ಠಿಯಲ್ಲಿ ಓಂ ಪ್ರಕಾಶ್, ಹನುಮಂತರಾವ್ ನಾಯಕ್, ಪುಟ್ಟಸ್ವಾಮಿ, ಶೀನಾ ನಾಯಕ್ ಉಪಸ್ಥಿತರಿದ್ದರು. ಮಧುರ ತಾಲೂಕಿನ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ 5 ಕೋಟಿ ರೂಪಾಯಿ ವೆಚ್ಚದ ನೀರಾವರಿ ಇಲಾಖೆ ವತಿಯಿಂದ ನಿರ್ಮಿಸಿರುವ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ 5 ಕೋಟಿ ರೂಪಾಯಿ ವೆಚ್ಚದ ನೀರಾವರಿ ಇಲಾಖೆಯ ವತಿಯಿಂದ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿ ಮಾತನಾಡಿದ ಶಾಸಕ ಕದಲೂರು ಉದಯ್ ಅವರು, ಮುಸ್ಲಿಮರಿಗೆ ಕಾಮಗಾರಿಗಳಲ್ಲಿ ಮೀಸಲಾತಿಯನ್ನು ತಂದಿರುವ ಬಗ್ಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವರು ವಿರೋಧ ವ್ಯಕ್ತಪಡಿಸಿರುವ ಬಗ್ಗೆ ಸಂವಿಧಾನವನ್ನು ಬದಲಾವಣೆ ಮಾಡಲು ಹೊರಟಿದ್ದಾರೆ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದರು. ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸಲು ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಸೇತುವೆಗಳ ನಿರ್ಮಾಣ, ಗ್ರಾಮಾಂತರ ಪ್ರದೇಶದಲ್ಲಿ ಜಮೀನುಗಳಿಗೆ ಹೋಗುವ ರಸ್ತೆಗಳ ನಿರ್ಮಾಣ, ಕೆರೆಗಳನ್ನು ಬಂದೋಬಸ್ತ್ ಮಾಡುವ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ರೈತರು ಕೃಷಿ ಮಾಡಲು ಅಗತ್ಯ ಅನುಕೂಲ ಕಲ್ಪಿಸಲಾಗುವುದು ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು, ಮುಖಂಡರಾದ ಮಹೇಶ್, ನಿಂಗೇಗೌಡ, ಸಿಪಾಯಿ ಶ್ರೀನಿವಾಸ್, ಚಿಕ್ಕಣ್ಣ, ಗಿರೀಶ್, ಅಪ್ಪಾಜಿ ಸೇರಿದಂತೆ ಇನ್ನಿತರರಿದ್ದರು. ಗಣಿಗಾರಿಕೆ ಸಂಬಂಧ Mandya ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವ ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ಮಹತ್ವದ ಸಭೆ ನಡೆಯಿತು. Mandya ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಮಂಡ್ಯದಲ್ಲಿ ಗಣಿಗಾರಿಕೆ ಸಂಬಂಧ ಮಹತ್ವದ ಸಭೆ ನಡೆಯಿತು. ಮಂಡ್ಯದ ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮಂಡ್ಯದ ಡಿಸಿ ಕಚೇರಿಯಲ್ಲಿರುವ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರ ಕಚೇರಿಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸಂಬಂಧಿಸಿದಂತೆ ಹಲವು ಮಹತ್ತರ ವಿಚಾರಗಳನ್ನು ಚರ್ಚೆ ಮಾಡಲಾಯಿತು. ಗಣಿ ಮತ್ತು ಭೂ ಇಲಾಖೆಗೆ ಸಂಬಂಧಿಸಿದಂತೆ ಸಚಿವರು ಅಧಿಕಾರಿಗಳ ಬಳಿ ಉಪಯುಕ್ತ ಮಾಹಿತಿಗಳನ್ನು ಪಡೆದುಕೊಂಡರು. ಸರ್ವೆಗಳ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಸಚಿವರಿಂದ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ರೂಪದ ಆಧಾರದಲ್ಲಿ ಉದ್ಯೋಗವನ್ನು ಕೊಡ್ಲಿಕ್ಕೆ, ಅಂದ್ರೆ ಯಾರು ಪೌರ ಕಾರ್ಮಿಕರು ಇರ್ತಾರೆ, ಸೇವೆ ಕೊಡ್ಲಿಕ್ಕೆ ಅವಕಾಶ ಇತ್ತು. ಸಾಕಷ್ಟು ಪ್ರಕರಣಗಳು ನಮ್ಮಲ್ಲಿ ಬಾಕಿ ಇದ್ದಂತಹ ಸಂದರ್ಭದಲ್ಲಿ ಮಾನ್ಯ ನೇಮಕಾತಿ ಆದೇಶವನ್ನು ಕೊಡ್ತಾ ಇದ್ದಾರೆ. ಗೌರವಾನ್ವಿತ ಮಾನ್ಯ ಸಚಿವರು ಎಲ್ಲರಿಗೂ ಕೂಡ ಕೊಡಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಮೊದಲನೇದಾಗಿ ಶ್ರೀ ಮಂಜುನಾಥ್ ನಾಗಮಂಗಲ, ಸಂತೋಷ್ ಪೆರಿಸ್ವಾಮಿ, ಮಣಿಕಂಠ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. Mandya ನಗರಸಭೆಯಲ್ಲಿ ಮಹತ್ವದ ಬಜೆಟ್ ಮಂಡನೆ. ನಗರದ ಅಭಿವೃದ್ಧಿ, ಉದ್ಯಾನವನ ಅಭಿವೃದ್ಧಿಗೆ ಒತ್ತು, ನಗರ ಹಸಿರೀಕರಣದ ಚಿಂತನೆ. ಸ್ಥಳೀಯ ಸಂಸ್ಥೆ ಚುನಾವಣೆ ಹಿನ್ನೆಲೆ Mandya ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ, ಪಕ್ಷ ಸಂಘಟಿಸಲು ಸಭೆಯಲ್ಲಿ ಒಮ್ಮತದ ನಿರ್ಧಾರ. ಮಾಂಡವ್ಯ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ, ಗಮನ ಸೆಳೆದ ವಿದ್ಯಾರ್ಥಿಗಳ ಕಂಸಾಳೆ ನೃತ್ಯ, ಮೀರಾ ಶಿವಲಿಂಗೆ ದಂಪತಿಗಳ ಶೈಕ್ಷಣಿಕ ಕಾರ್ಯಕ್ಕೆ ಪ್ರೊಫೆಸರ್ ಕೃಷ್ಣೇಗೌಡ ಮೆಚ್ಚುಗೆ. ಕೆಆರ್ಪೇಟೆಯಲ್ಲಿ ಯಶಸ್ವಿ ಪೌರಾಣಿಕ ನಾಟಕ ಪ್ರದರ್ಶನ. ನಾಟಕಗಳು ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತವೆ, ಗಣ್ಯರಾದ ವಿಜಯರಾಮೇಗೌಡ ಮತ್ತು RTO Mallikarjuna ಸ್ವಾಮಿ ಅಭಿಮತ. ಪರೀಕ್ಷೆ ದಿನವೇ ತಂದೆಯನ್ನು ಕಳೆದುಕೊಂಡ ನತದೃಷ್ಟ ವಿದ್ಯಾರ್ಥಿ. Mandya ತಾಲೂಕಿನ ಚಿಕ್ಕಮಂಡ್ಯದಲ್ಲಿ ಜರುಗಿದ ಘಟನೆ. ಸುಗಮ ಪರೀಕ್ಷೆ ಬರೆಯಲು ಅನುವು ಮಾಡಿಕೊಟ್ಟ ಆಡಳಿತ ಮಂಡಳಿ. ಮಾರ್ಚ್ 31ರಂದು ರಂಜಾನ್ ಹಬ್ಬದ ಹಿನ್ನೆಲೆ ಅಲಗೂರು ಪೊಲೀಸ್ ಠಾಣೆಯಲ್ಲಿ ಸೌಹಾರ್ದತಾ ಸಭೆ. ಶಾಂತಿಯುತವಾಗಿ ಹಬ್ಬ ಆಚರಿಸಲು ಪೊಲೀಸ್ ಅಧಿಕಾರಿಗಳ ಸೂಚನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.